ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ ಕಚೇರಿಯಲ್ಲಿ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಭವನದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂವತ್ತೊಂಬತ್ತನೇ ಪುಣ್ಯ ಸ್ಮರಣೆ ಆಚರಿಸಿದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ದೇಶಕ್ಕೆ ಬಾಬು ಜಗಜೀವನ್ ರಾಮ್ ಅವರ ಕೊಡುಗೆ ಅಪಾರ. ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ಪ್ರಭಾರ ಗ್ರೇಡ್ ಟು ತಹಶೀಲ್ದಾರ್ ಜಯಕುಮಾರ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂವತ್ತೊಂಬತ್ತನೇ ಪುಣ್ಯ ಸ್ಮರಣೆ ಅಂಗವಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ ಗೌರವ ನಮನವನ್ನ ಸಲ್ಲಿಸಿ, ನಂತರ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ಪ್ರಭಾರ ಗ್ರೇಡ್ ಟು ತಹಶೀಲ್ದಾರ್ ಜಯಕುಮಾರ್ ಅವರು ಮಾತನಾಡಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಶೋಷಿತ ವರ್ಗಗಳ ಏಳಿಗೆಗಾಗಿ ದುಡಿದ ಮಹಾನ್ ವ್ಯಕ್ತಿ. ಜೊತೆಗೆ ವಿಶೇಷವಾಗಿ ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದವರು. ಹಾಗಾಗಿ ಇವರು ಹಸಿರು ಕ್ರಾಂತಿಯ ಹರಿಕಾರ ಅಂತ ಹೇಳಿ ಜನಪ್ರಿಯರಾಗಿದ್ದಾರೆ. ಇವರ ಬಾಲ್ಯದಿಂದಲೂ ಅಸಮಾನತೆ ಮತ್ತು ಅಸ್ಪೃಶ್ಯತೆಯನ್ನ ಅನುಭವಿಸಿದ್ರು. ಇವರು ಅಲ್ಲಿಗೆ ನಿಲ್ಲದೆ ರಾಜಕೀಯದಲ್ಲಿ ತಮ್ಮನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ರು. ಭಾರತದ ಉಪ ಪ್ರಧಾನಮಂತ್ರಿಯಾಗಿಯೂ ಸೇವೆಯನ್ನ ಸಲ್ಲಿಸಿದ್ರು ಅಂತ ಹೇಳಿ ದೇವನಹಳ್ಳಿ ತಾಲೂಕು ಪ್ರಭಾರ ಗ್ರೇಡ್ ಟು ತಹಶೀಲ್ದಾರ್ ಜಯಕುಮಾರ್ ಅವರು ತಿಳಿಸಿದ್ದಾರೆ.
ವತಿಯಿಂದ ಅಮಕೋಡಿ ಗ್ರಾಮದ ಬಾಬು ಜಗಜೀವನರಾವ್ ಅವರ ಪುಣ್ಯಸ್ಮರಣೆಗೆ ಆಗಮಿಸಿರುವಂಥ ಎಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಆತ್ಮೀಯರೇ, ಈ ದಿನ ನಾವು ಜಗತ್ತಿನಲ್ಲಿ ಜಗತ್ತಿನಲ್ಲೇ ಭಾರತ ಅನ್ನೋದಕ್ಕಿಂತ ಜಗತ್ತಿನಲ್ಲಿ ಕಂಡ ಪ್ರಥಮ ಧೀಮಂತ ನಾಯಕ ಅನ್ನೋ ನಮ್ಮ ಬಾಬು ಜಗಜೀವನರಾವ್ ಅವರು ಏನು ಸಾಮಾ ಸಾಮಾನ್ಯರಿಗೋಸ್ಕರ ಕಳಕಳಿಯನ್ನು ಅವ್ರಿಗಿತ್ತು, ಅದು ಅವರು ನಿರ್ವಹಿಸಿದಂಥ ಖಾತೆಗಳಲ್ಲೇ ಗೊತ್ತಾಗುತ್ತೆ. ಯಾಕಂತಂದ್ರೆ ಅವರು ನಿರ್ವಹಿಸಿದಂಥ ಎಲ್ಲ ಖಾತೆಗಳು ಸಾಮಾಜಿಕವಾಗಿ, ಸಾರ್ವಜನಿಕವಾಗಿ, ಸರಳತೆಯಿಂದ ಎಲ್ಲರಿಗೂ ಒಳ್ಳೆ ಒಳಿತನ್ನು ಉಂಟು ಮಾಡುವಂಥ ಖಾತೆಗಳನ್ನ ಬಹಳ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಮತ್ತೆ ಅವರು ಏನು ನಿರ್ವಹಿಸಿದಂಥ ಖಾತೆಗಳು ಖಾತೆಗಳಂತ ಖಾತೆಗಳಲ್ಲಿ ಬಂದಂಥ ಅಂಶಗಳು ಇಂದಿಗೂ ಸಮೇತ ನಾವು ರೂಢಿಯಲ್ಲಿ ಇಟ್ಕೊಳ್ಳೋದನ್ನ ನಾವು ಅನುಷ್ಠಾನ ಮಾಡಲಾಗಿದೆ. ಅದರಿಂದ ಈಗ ಇವತ್ತು ಅವರ ಪುಣ್ಯಸ್ಮರಣೆ ಆಗಿರೋದ್ರಿಂದ ನಾವು ಅವ್ರಿಗೆ ನನ್ನ ನನ್ನ ವತಿಯಿಂದ ವಿನಮ್ರ ನಮನಗಳನ್ನ ಸಲ್ಲಿಸಿ ನನ್ನೊಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಜಿಲ್ಲಾ ಮಾದಿಗ ದಂಡೋರ ಅಧ್ಯಕ್ಷ ಜಿ ಮಾರಪ್ಪ ಮಾತನಾಡಿ, ಬಾಬು ಜಗಜೀವನ್ ರಾಮ್ ರವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಬರಗಾಲದ ಸಮಯದಲ್ಲಿ ತೀವ್ರ ಆಹಾರದ ಬಿಕ್ಕಟ್ಟನ್ನ ಪರಿಹರಿಸುವ ನಿಟ್ಟಿನಲ್ಲಿ ಅತ್ಯುತ್ತಮ ಕಾರ್ಯಕ್ರಮವನ್ನ ನೀಡಿದ್ರು. ಇನ್ನು ಇಂಡೋ ಪಾಕ್ ಯುದ್ಧದ ಸಮಯದಲ್ಲಿ ಭಾರತದ ರಕ್ಷಣಾ ಸಚಿವರಾಗಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಹಾಗೆಯೇ ಕೇಂದ್ರ ಕೃಷಿ ಸಚಿವರಾಗಿ ಹಸಿರು ಕ್ರಾಂತಿ ಮತ್ತು ಭಾರತೀಯ ಕೃಷಿಯ ಆಧುನೀಕರಣಕ್ಕೆ ಗಮನಾರ್ಹವಾಗಿ ಕೊಡುಗೆ ನೀಡಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯ ಆದರ್ಶ ತತ್ವಗಳನ್ನ ನಾವೆಲ್ಲರೂ ಪಾಲಿಸಬೇಕು ಅಂತ ಹೇಳಿ ತಿಳಿಸಿದ್ರು.
ಈ ಪುಣ್ಯ ಸ್ಮರಣೆ ಕಾರ್ಯಕ್ರಮದಲ್ಲಿ ದೇವನಹಳ್ಳಿ ತಾಲೂಕು ಪ್ರಭಾರ ಗ್ರೇಡ್ ಟು ತಹಶೀಲ್ದಾರ್ ಜಯಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಮಹಾಂತೇಶ್ ಓಲೇಕರ್, ಶಿರಸ್ತೇದಾರ ಸಂತೋಷ್, ಮುಖಂಡರಾದ ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ ಅಣ್ಣೇಶ್ವರ, ಎಂ ವೆಂಕಟೇಶ್, ಜಿ ಮಾರಪ್ಪ, ಗೋಪಾಲಕೃಷ್ಣ, ಶ್ರೀನಿವಾಸ್, ಶಿವಾನಂದ, ಸೋಲೂರು ನಾಗರಾಜ್, ಗೋವಿಂದರಾಜ್, ಶ್ರೀನಿವಾಸ್, ಗಾಂಧಿ ನಾಗರಾಜ್, ತೇಜ ಶ್ರೀನಿವಾಸ್, ಕೃಷ್ಣಮೂರ್ತಿ ಸೇರಿದಂತೆ ಅನೇಕ ಸಮಾಜದ ಮುಖಂಡರು ಹಾಜರಿದ್ದರು.
ಜಿಯವರ ಇವತ್ತು ನಾವು ಕಳ್ಕೊಂಡಿರೋ ದಿನ ನಮಗೆ ಹೇಗೆ ಬಾಬಾ ಸಾಹೇಬ್ರನ್ನ ಕಳ್ಕೊಂಡು ದುಃಖದ ದಿನನೋ ಹಾಗೆ ನಮ್ಮ ಜಗಜೀವರಾಮ್ಜಿಯವರು ಕಳ್ಕೊಂಡಿರೋ ಒಂದು ದುಃಖದ ದಿನ ಅಂತ ನಾವು ಹೇಳಬೇಕಾಗ್ತದೆ. ಹೇಗೆ ಸಂವಿಧಾನದ ಅಡಿಯಲ್ಲಿ ನಮಗೆ ಸಾಕಷ್ಟು ಮೀಸಲಾತಿಗಳು ಮತ್ತು ಅದರ ಆಶಯಗಳನ್ನು ಒದಗಿಸಿಕೊಟ್ಟರೋ, ಆ ಒದಗಿಸಿಕೊಟ್ಟಿರುವಂಥ ಆಶಯಗಳು ಮತ್ತು ಸಂವಿಧಾನದ ಉದ್ದೇಶಗಳನ್ನು ಯಥಾವತ್ತಾಗಿ ಮತ್ತು ಕಾರ್ಯರೂಪಕ್ಕೆ ತಂದಿರುವ ಮಹಾನ್ ವ್ಯಕ್ತಿ ಈ ದೇಶ ಕಂಡ ಅಪರೂಪದ ರಾಜಕಾರಣಿ ಅಂತ ನಾವು ಯಾವಾಗಲೂ ಕೇಳ್ಕೊಳ್ತಾ ಇದ್ದೀವಿ. ಹೇಗೆಂದರೆ ಇವತ್ತು ಅವರ ಒಂದು ಮೂವತ್ತೊಂಬತ್ತನೇ ಪುಣ್ಯಸ್ಮರಣೆ. ಅವತ್ತೇನಾದರೂ ಇವತ್ತು ಅವರು ಸಂಸದೀಯ ಪಟುಗಳಾಗಿ ಒಂದು ನಲವತ್ತು ವರ್ಷಗಳವರೆಗೂ ನಮ್ಮ ದೇಶದಲ್ಲಿ ಇವತ್ತು ಅವರು ಇಲ್ಲದೆ ಹೋಗಿದ್ರೆ ಸಾಕಷ್ಟು ನಮಗೆ ಇನ್ನೂ ಸಮ ನಮ್ಮ ಸಂವಿಧಾನದ ಪುಸ್ತಕಗಳನ್ನು ಓದಿದಾಗ ನಾನು ಅರ್ಥ ಮಾಡ್ಕೊಂಡಿರೋದು ಮತ್ತು ಸಾಕಷ್ಟು ಮಹನೀಯರನ್ನ ತಿಳ್ಕೊಂಡಾಗ ಆ ವಿಷಯ ನನಗೆ ಗೊತ್ತಾಯಿತು. ಏಕೆಂದರೆ ಆ ಮಹನೀಯರು ನಮಗೆ ಇವತ್ತು ಸಾಕಷ್ಟು ಅವಕಾಶಗಳು ಕೊಟ್ಟಿದ್ದಾರೆ. ಈ ದೇಶದಲ್ಲಿ ನಮ್ಮ ಸ್ವತಂತ್ರದ ಪ್ರಾರಂಭದಲ್ಲಿ ಅಪರೂಪದ ರಾಜಕಾರಣಿ ನಮ್ಮ ಬಾಬು ಜಗಜೀವನರಾಮ್ಜಿಯವರು. ಯಾಕಂದರೆ ಇವತ್ತಿಗೂ ನಾವು ಅವ್ರನ್ನ ಇವು ಅವರು ಹಾಕಿಕೊಟ್ಟಿರುವಂಥ ನಮಗೆ ಕೆಲವೊಂದಿಷ್ಟು, ಅವರು ಕಾರ್ಮಿಕ ಸಚಿವರಾದಾಗ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕಾರ್ಮಿಕ ಸಚಿವರಾಗಿದ್ದಾಗ ಅವರು ನಮಗೆ ಹಾಕಿಕೊಟ್ಟಿರುವಂಥ ಇವತ್ತು ರಾಜ್ಯ ಕಾರ್ಮಿಕ ವಿಮಾ ಇದು ಇರ್ಬೋದು, ಭವಿಷ್ಯ ನಿಧಿ ಸ್ಥಾಪನೆ ಆಗಿರ್ಬೋದು, ಕೂಲಿ ಕಾರ್ಮಿಕರ ಭವಿಷ್ಯ ನಿಧಿ ಮತ್ತು ಬಂದರು ಕಾರ್ಮಿಕರ ಭವಿಷ್ಯ ನಿಧಿ ಮತ್ತು ಈ ಕಲ್ಲು ಗಣಿಗಾರಿಕೆ ಮಾಡುವಂಥ ಕಾರ್ಮಿಕರ ಭವಿಷ್ಯ ನಿಧಿಗಳನ್ನು ಅವರು ತಂದುಕೊಟ್ಟಾಗ ಇವತ್ತಿಗೂ ಅವರು ಹಾಕಿಕೊಟ್ಟಿರುವಂಥ ಮಾರ್ಗಸೂಚಿಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಪಡೆದುಕೊಂಡು ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಡೆದುಕೊಂಡು ತಾವು ತಮಗೆಲ್ಲ ಗೊತ್ತಿರುವ ಹಾಗೆ ಕಾರ್ಮಿಕ ಆಧುನಿಕ ಭಾರತದ ಕಾರ್ಮಿಕ ವರ್ಗದ ಶಿಲ್ಪಿ ಅಂತ ನಮ್ಮ ಜಗಜೀವನರಾಮ್ಜಿ ಅವರನ್ನು ಕರೀತಾರೆ. ಹಾಗೆ ಇವರು ಹಾಕಿಕೊಟ್ಟ ಕೆಲವು ಕಾರ್ಮಿಕರ ವರ್ಗಗಳು ದುಡಿಯುವ ವರ್ಗದ ಕಾರ್ಮಿಕ ಶಿಲ್ಪಿ ಅಂತ ಕರೀ ಕಾರ್ಮಿಕ ಶಿಲ್ಪಿ ಅಂತ ಇವ್ರನ್ನ ಕರೀತಾರೆ. ಅಂತ ಮಹಾನ್ ವ್ಯಕ್ತಿ ಇವತ್ತು ನಾವು ಪುಣ್ಯಸ್ಮರಣೆಯನ್ನು ಆಚರಿಸ್ತಾ ಇದ್ದೀವಿ. ಅವರು ಹಾಕಿಕೊಟ್ಟಿರುವ ದಾರಿಗಳು ಸಾಕಷ್ಟುಗಳಿದ್ದಾವೆ. ಆ ಸಮಾರಂಭಕ್ಕೆ ತಾವು ಆಗಮಿಸಿದ್ದೀರಾ. ಜೊತೆಗೆ ಅವರು ಒಂದು ಎರಡು ಇಲಾಖೆಗಳನ್ನು ಅವರು ನಡೆಸಿ.
ಜಿಲ್ಲಾಡಳಿತ ಭವನದಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂವತ್ತೊಂಬತ್ತನೇ ಪುಣ್ಯ ಸ್ಮರಣೆ. ದೇಶ ಸೇವೆಗೆ ಬಾಬು ಜಗಜೀವನ್ ರಾಮ್ ಅವರ ಕೊಡುಗೆ ಅಪಾರ. ಅವರ ಆದರ್ಶಗಳನ್ನ ನಾವೆಲ್ಲರೂ ಪಾಲಿಸೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಎಬಿ ಬಸವರಾಜ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಜಿಲ್ಲಾಡಳಿತ ಭವನದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಮೂವತ್ತೊಂಬತ್ತನೇ ಪುಣ್ಯಸ್ಮರಣೆ ಅಂಗವಾಗಿ ಜಿಲ್ಲಾಧಿಕಾರಿ ಎಬಿ ಬಸವರಾಜ್ ಅವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸುವ ಮೂಲಕ ಗೌರವ ನಮನವನ್ನ ಸಲ್ಲಿಸಿದರು. ನಂತರ ಮಾತನಾಡಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಶೋಷಿತ ವರ್ಗಗಳ ಏಳಿಗೆಗಾಗಿ ದುಡಿದ ಮಹಾನ್ ವ್ಯಕ್ತಿ. ಜೊತೆಗೆ ವಿಶೇಷವಾಗಿ ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದವರು. ಹಾಗಾಗಿ ಇವರು ಹಸಿರು ಕ್ರಾಂತಿಯ ಹರಿಕಾರ ಎಂದು ಜನಪ್ರಿಯರಾಗಿದ್ದಾರೆ. ಭಾರತದ ರಕ್ಷಣಾ ಸಚಿವರಾಗಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಹಾಗೆಯೇ ಕೇಂದ್ರ ಕೃಷಿ ಸಚಿವರಾಗಿ ಹಸಿರು ಕ್ರಾಂತಿ ಮತ್ತು ಭಾರತೀಯ ಕೃಷಿಯ ಆಧುನೀಕರಣಕ್ಕೆ ಗಮನಾರ್ಹವಾಗಿ ಕೊಡುಗೆಯನ್ನ ನೀಡಿದ್ರು. ಇಂತಹ ಮಹಾನ್ ವ್ಯಕ್ತಿಯ ಆದರ್ಶ ತತ್ವಗಳನ್ನ ನಾವೆಲ್ಲರೂ ಪಾಲಿಸಬೇಕು ಅಂತ ಹೇಳಿ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಟಿಎಲ್ಎಸ್ ಪ್ರೇಮ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಬೈಲಾಂಜಿನಪ್ಪ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಶಿವಕುಮಾರ್, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಶಂಕರಮೂರ್ತಿ, ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳು ಹಾಗೂ ಮೊರಾರ್ಜಿ ವಸತಿ ಶಾಲೆಯ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. news karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.